ನೋಡ ರೇಣಮಕ್ಕ, ನೋಡು, ಅಷ್ಟು ಕೂಗ್ಯಾಡ್ ಕಿರ್ಚಾಡ್ತಿದಿ, ಹೊರಗ್ ಬರ್ವಲ್ರ. ಒಮ್ಮೆ ಕರಿ. ಹೂನ, ನಾನು ಅದ್ನ ಅಂತೀನಿ ನೋಡ ಯವ್ವ. ಇಷ್ಟು ಮನೆ ಮುಂದ್ ಬಂದು ಏನ ಏನಂತ ಇಷ್ಟಕ್ಕೊಂದು ಬಾಯ್ ಮಾಡಕತ್ತೀನಿ, ಮತ್ ಇವ್ರಿಗೆ ಎಂತ ಕಿವಿ ಇದ್ದವು? ಏನ್ ಮಾಡತ್ತೀರವ? ಏನ್ ಮಾಡಕತ್ತೀರಿ? ಬ್ಯಾರೆ ಮನಿ ಮುಂದ ಕಸ ಹಾಕಿ ಮನ್ಯಾಗ ಅವತ್ಕೊಂಡ್ ಕೂತ್ಕೊಂಡ್ರೇನ? ಅಕ್ಕ, ನನಗೆ ಹೆದ್ರಿಕೆ ಆಗತ್ತೈತಿ. ಹೆದ್ರಿಕೆ ಆಗತ್ತಂತ ಈಗ ಹೇಳ್ತೀಯಲ್ಲ, ನಿನಗ ಅರ್ಥ ಆಗ್ಲಿಲ್ಲನ? ಕಸದ ಕಡೆ ಕಸ ಹಾಕಂದ್ರೆ ನಿನಗೆ ಯಾರು ಹೇಳಿದ್ರು ಅವ್ರ ಮನೆ ಮುಂದೆ ಹೋಗಿ ಕಸ ಹಾಕನ್ನಕ? ಬಾ ನೋಡೋಣ, ಏನಾಗಲ್ಲ ನಡಿ. ಆಕಿ ಎಲ್ಲ ಗೊತ್ತು ಮಾಡ್ಕೊಂಡ ಬಂದಿರ್ತಾಳ, ನಾ ಏನಾರ ಒಂದ್ ಮಾತಾಡ್ತೀನಿ ನಡಿ. ರೇಣವ, ಏನಾತ ಯವ್ವ, ಹಂಗ್ಯಾಕ ನಮ್ಮ ಮನೆ ಮುಂದೆ ಒದ್ದಾಡಕತ್ತೀಯ? ನಾವು ಒಂದ ಓಣನಾರು ಅಕ್ಕ ತಂಗಿಯರ್ ಇದ್ದಂಗ ಇರ್ತೀವಿ. ಹೂನವ ಯಕ್ಕ, ಅಕ್ಕ ತಂಗಿಯರ್ ಇದ್ದಂಗ ಇರ್ಬೇಕಂತ ನಮಗೂ ಆಸೆ. ಏನ್ ಮಾಡ್ತಿ, ನಿಮ್ಮ ಮನೆಯವ್ರ ಇರಕ್ ಕೊಡೋದಿಲ್ವೇ? ನಾನರ ಏನ್ ಮಾಡ್ಲಿ? ನನಗೇನ್ ಬಾಯಾಗ ಏನ್ ಹೆಚ್ಚಿಗೆ ಬಂದವನ ಹಲ್ಲ, ಏನ್ ನಾಲ್ಗೆ 1 ಮೀಟರ್ ಆಗೇತ? ಬಂದು ಬಂದು ನಿಮ್ಮ ಮನೆ ಮುಂದೆ ಹಾರೆ ಬಗಸಿ ಎಲ್ಲಾ ಬಿಟ್ಟು ನಿಮ್ಮ ಮನೆ ಮುಂದೆ ಜಗಳ ಆಡಕ? ಆ? ಹ್ಮ್ ಹ್ಮ್ ಕರೆ ಕರೆ, ಎಡಮಗ್ಳಿದ್ದಾರ ಗ್ರಹಚಾರ ಕೆಟ್ಟಿರಾರ, ನಿನ್ನ ಕೈ ತಗಲಕ್ಕಂತಾರ, ಅದು ಮಾತ್ರ ಖರೆ. ಶಗನಿ ಶನಿ ಬೆನ್ನಿ ಹರಿತಂತಾರಲ್ಲ, ಹಂಗಾಗೈತಿ. ಹೇಳ ರೇಣವ, ಯಾಕ ಹಂಗ್ ಬಾಯ್ ಮಾಡ್ತಿ? ಚಂದಗ ಮಾತಾಡು, ನಾಕ್ ಚಂದಗ ಮಾತಾಡ ಯವ್ವ. ಏ, ಯಾವಕಿಕ್ಕಿ ಕಸ ಹಾಕಿ ಓಡೋದ್ಲನ್ಲೆಲ್ಲ? ಯಾವಕಿಕ್ಕಿ? ಯಾರ ಈಕೆನ ಪ್ರಿಯಾನ ಏನ ಅಮ್ಮದಿಕೆ?
ಆಹಾ, ಇವ್ರು ಯಾರು ಅಲ್ಲಿ ಅವ್ವ. ಆಕಿ ಕಣ್ಣಿಗೆ ಕಪ್ಪದು ಚಸ್ಮಾ ಹಾಕೊಂಡಾಳ, ಕರ್ರಗ ಚಸ್ಮಾ ಹಾಕೊಂಡು ಬನಿನ್ ಮ್ಯಾಗ ಅಡ್ಡಾಡ್ತಾಳ. ಈಕೆ ಅಲ್ಲ, ಈಕಿ ನೋಡಿನ್ ನಾನು, ಈಕಿನ ಪ್ರಿಯ ಪ್ರಿಯಾ ಆಂಟಿ ಅಲ್ಲ.
ಏ, ನಾ ಪ್ರಿಯ ಅಲ್ಲ ಯವ್ವ, ನಾ ಸುಮಾ. ನಾನು ಪ್ರಿಯನ ರಕ್ಕ. ಪ್ರಿಯಾ ಊರಿಗೆ ಹೋಗ್ಯಾಳ ತವ್ರ ಮನಿಗೆ. ನಾನೇನ್ ಮಾಡಿನ ತಂಗಿ?
ನೀನಲ್ಲ ಅನ್ನಲ್ಲ ಆಂಟಿ, ನೀನು ಅಲ್ಲ, ಪ್ರಿಯಾ ಆಂಟಿನೂ ಅಲ್ಲ. ಅವ್ರು ಚಸ್ಮಾ ಹಾಕೊಂಡ್ ಬಂದಾರಲ್ಲ ನಿಮ್ಮ ಮನೆಗೆ, ಅವರು.
ಅಂತಾರ ಯಾರು ನಮ್ಮ ಮನೆಗಿಲ್ಲವ. ನಾನು, ಪ್ರಿಯಾ, ನಮ್ಮ ಅತ್ತಿ, ನನ್ನ ಗಂಡ, ನಮ್ಮ ಐದ್ನ, ನನ್ನ ಮಕ್ಕಳು ಅಷ್ಟ. ಅಂತಾರ ಯಾರು ನಮ್ಮ ಮನೆಗಿಲ್ಲ ಯಕ್ಕ. ನಾನು ಯಾಕೆ ಸುಳ್ಳು ಹೇಳಿ? ನೋಡ, ನೀನು ಡಿಂಗ್ರಿ ಬೆಲ್ಲಿ ಆಟ ಆಡಬೇಡ, ನಸುಗುಣಿಕಾಯಿ ಆಟ ನನ್ನ ಹತ್ರ ಆಡಿದ್ರೆ ಬಗೆಹರಂಗಿಲ್ಲ. ಸುಮ್ಮ ಹೇಳ್ತೀನಿ ನಾ ನಿನಗ. ಇವ ನೀನೇನ ಇವ ಕರೆ ಹೇಳಕತ್ತೀನಿ, ನಮ್ಮ ಮನೆಗೆ ಯಾರದಾರ ಅಂತಾರ? ನೋಡ ನೋಡ ಸುಮ್ಮವ, ಮರ್ಯಾದಿಂದ ಹೇಳಕತ್ತಿ ನಾನು. ಬಾಯ್ ಬಂದಂಗ ಸುಳ್ಳು ಹೇಳ್ಬೇಡ, ಹೇಳ್ತೀನಿ ನೋಡು, ಕರೆ ಕರೆ ಹೇಳ. ನೀ ಹೇಳಿದ್ದೆಲ್ಲ ಕೇಸ್ಕೊಂಡು ನೀನ್ ಹಾಕಿದ್ ತಿನ್ಕೊಂಡ್ ಬಿದ್ದಿರಕ ಇಲ್ಲಿ ಮಕ್ಕೊಂಡತ್ತಲ್ಲ ನಾಯಿ, ಅದನ್ನ ಮಾಡಿ ಏನ್ ನನ್ನ? ಏ ರೇಣವಕ್ಕ, ನಿನಗ್ ಬಾಯ್ ಕೊಟ್ಟಿ ಊರಾಗ ಉಳ್ದಿರೋರು ಯಾರ ಅದಾರ ನಯವ್ವ? ಯಾರು ಇಲ್ಲ. ಅಲ್ಲ, ನೀನು ನನಗ ಇಷ್ಟು ಬಾಯಿ ಬಡಿತಿದಿ, ಇನ್ನು ಊರಾಗ ಮಳ್ಳಿಗತೆ ಇದ್ದರ್ಗೆಲ್ಲ ಎಷ್ಟು ಬಾಯಿ ಬಡಿಬಾರ್ದು ನೀನು ಅಂತೀನ. ನಾನ ಮುಂಜಾನೆ ನೋಡೀನಿ, ನಿನ್ನ ಮೈದ್ನ ಆಕಿನ ಗಾಡಿ ಮ್ಯಾಗ ಹತ್ತಿಸ್ಕೊಂಡು ಕರ್ಕೊಂಡು ಬಂದ. ಗಾಡಿ ಮ್ಯಾಗನ ಬನಿನ್ ಮ್ಯಾಗ ಹೊಂಟತ್ತಲ್ಲ, ಇದು ಯಾವ್ದಿದು? ಕಣ್ಣಿಗೆ ಒಂದು ಚಸ್ಮಾ ಹಾಕೊಂಡೈತಿ, ಇದಕ್ಕೇನ್ ತಂಡಿ ಪಂಡಿ ಆಗತ್ತಾ ಇಲ್ಲ ಅಂತ ನಂಗಳಗ ಸನಂತ ನಾನ ನೋಡೀನಿ. ಈಗ ಸುಳ್ಳು ಹೇಳ್ತೇನ ಸುಳ್ಳು? ನೀ ಹೇಳೋದೆಲ್ಲ ಕೇಳ್ಕೊಂಡ್ ಬಿದ್ದಿರಕ್ ನನ್ನ. ಇಲ್ಲಿ ಮಕ್ಕೊಂಡತ್ತಲ್ಲ ನಿಮ್ಮ ಟಾಮ್ಯ, ಟಾಮ್ಯನ ಮಾಡಿ ಏನ?
ಏನ ಬಿಡ ಯವ್ವ, ಅಕ್ಕಿರ್ತಾವು ಒಂದ ಓಣೆನ್ ಮ್ಯಾಗ, ಹಂಗಾಗದು ಸಹಜ ಇರ್ತಾವು. ಹೌದಾ? ಹಿಂಗಾಗ ಸಹಜ ಇರ್ತಾವ? ಹಾ, ಆತ. ನೀನೇನ್ ಆ ಡಿಂಗ್ರ ಬಲಿ ನೀಗೇನ್ ಕರೆಯೋದಿಲ್ಲ, ಹೌದಿಲ್ಲ? ಆ ಕುಡ್ಡನ ಕುಡ್ಡಿನ. ಅಲ್ಲಲ್ಲ, ಸಿಟ್ಟಿಗೆ ಹೇಳ್ಬೇಡ. ಆಕಿ ಹೊಸ್ದಾಗಿ ನಮ್ಮ ಮನೆಗೆ ಬಂದಾಳ, ಆಕಿ ಗೊತ್ತಿಲ್ಲ. ಕಸದ ಗಡೆಗೆ ಹಾಕಂದಿನ, ಪಾಪ ಗೊತ್ತಾಗಿಲ್ಲ. ತಿಪ್ಪಿ ನೀನ್ ಏನೇನ ಕಡ್ಡಿ ಪಡ್ಡಿ ಎಲ್ಲ ಇಟ್ಟಿರ್ತೀಯಲ್ಲ ತೆಂಗಿನ ಗರಿವು, ಕಸನ ತಿಪ್ಪಿನ ಮಾಡಿ ಹಾಕ್ಯಾಳ ಬಿಡು. ಏನಾತು, ಮಕ್ಕಿರ್ತಾವ ಹಂಗ, ಅಷ್ಟಕ್ಕ ಹಿಂಗ್ ಸಿಟ್ಟು ಮಾಡ್ಕೋತಾರ ರೇಣವ್ವ. ನೋಡ್ರಿವಾ ಅಕ್ಕಂಗ್ಯಾರ, ನೋಡ್ರಿ ಹೆಂಗ್ ಮಳ್ಳಿ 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 ಹೆಂಗ್ ಮಾತಾಡ್ತಾಳ ಮುದುಕಿ. ಹೊಸ್ದಾಗ್ ಬಂದಾಳ ಅಂತ. ಅಲ್ಲ, ನೋಡಕ ಸಾಲಿ ಕಲ್ತಿರ ಕಂಡಂಗ್ ಕಾಣ್ತಾಳ, ಇನ್ನೊಬ್ರ ಮನಿ ಮುಂದೆ ಕಸ ಹಾಕಿ ಹೋಗ್ಬೇಕನ್ನೋದು ಗೊತ್ತಾಗೋದಿಲ್ಲ. ಆ ಈಗೇನ ನೀವಕಿನ್ ಹೊರ ಕರಿತೀರಾ? ಮತ್ತ ನಾನು ಜುಟ್ಟಿಡ್ ಹೊರ ಕರ್ಕೊಂಬಂದ ಮತ್ತೆ ತಲೆ ಕೆಳಗ್ ಮಾಡಿ ಕಾಲ್ ಮೇಲೆ ಮಾಡಕ್ಕೆ ನಿಂದ್ರಿಸ್ಲೆ? ಬೇಡ ರೇಣವ್ವ, ಬೇಡ ಬೇಡ, ಕರಿತೀನಿ ಕರಿತೀನಿ. ಯವ್ವ ನಿಕಾ, ಮೋನಿಕಾ, ಬಾ.
ಯವ್ವ ಯವ್ವ, ಈಕಿನ ಈಕೆ ನೋಡು ಕುಳ್ಳಿ ಹಾಕೋಗಿದ್ದೆ.
ಬಾರವ್ವ ಬಾ. ಕಣ್ಣಿ ಚಸ್ಮಾ ಹಾಕೊಂಡಿಯಲ್ಲ, ಏನ ಆಪರೇಷನ್ ಮಾಡ್ಸ್ಕೊಂಡಿ ಏನ? ಆ ಆಪರೇಷನ್ ಮಾಡ್ಸ್ಕೊಂಡು ಕಣ್ಣ ಹುಗುದೋಗ್ಯಾವ ನೀನು. ಯಾಕಲೆ, ಯಾವಕ್ಲಿ ನೀನು ನಮ್ಮ ಮನೆ ಮುಂದೆ ಕಸ ಹಾಕೋಗಿಯಲ್ಲ? ಬಾ ಇಳಿ, ಮರ್ಯದಿಂದ ಕೆಳಗಿಳಿ ಹೇಳ್ತೀನಿ. ನೋಡಮ್ಮ, ಈ ಥರ ಎಲ್ಲ ಜಗಳ ಮಾಡೋದೆಲ್ಲ ಸರಿ ಅನ್ಸಲ್ಲ. ಒಂದ್ ಸ್ವಲ್ಪ ಎಜುಕೇಟೆಡ್ ಥರ ಬಿಹೇವ್ ಮಾಡಮ್ಮ. ನಿನ್ನ ಎಜುಕೇಟೆಡ್ ತರ ಬಿಹೇವ್ ಮಾಡ, ನಿನ್ನ ಮಕಕ್ಕೊಂದಿಷ್ಟು ಊರನರ್ ಸಗಣಿ ಹಾಕ್ಲಿ, ನಿನ್ನ ಯಾಸಕ್ಕೊಂದಿಷ್ಟು ದಾಸಿ ಹಾಕ್ಲಿ, ನಿನ್ ಹೆಣ ಎತ್ಲಿ, ನಿನ್ ಹೆಣ ಚಂದ ಮಾಡ್ಲಿ, ಊರನಾರ್ ಸಗಣಿ ನಿನ್ನ ಬಾಯಾಗ ಹಾಕ್ಲಿ. ಅಲ್ಲಲೇ, ಯಾಕಲೆ ಕಣ್ಣಾಗ ಹಾಕೊಂಡೇನ್ ಸಗಣಿನ? ಹೆಂಗ್ಲೆ ನೀ ನನ್ನ ಮನೆ ಮುಂದೆ ಬಂದ್ ಕಸ ಹಾಕಿದಿ ಅಂತಿ ನಾನು? ನೋಡಕ್ಕ, ನಿಮ್ಮ ಮನೆ ಅಂತ ಗೊತ್ತಿದ್ದಿಲ್ಲ, ಹಾಕಿನಿ. ಯವ್ವ ನೋಡ ರೇಣಕ್ಕ ಹೆಂಗಂತಾಳ ನೋಡ ಸುಶೀಲಕ್ಕ, ಈಕೇನಾರ ಅಪ್ಪಿ ತಪ್ಪಿ ಅಕ್ಕಿ ಮನೆ ಅಲ್ಲಂದಿದ್ರೆ ನಮ್ಮ ಮನೆ ಮುಂದೆ ಹಾಕ್ತಿದ್ಲ. ಬುಡ್ಬಾಡೆ ಅಕ್ಕ, ಕೇಳು. ಆಹಾ, ಪ್ಯಾಟಿ ಪಾತ್ರೆಗಿತ್ತಿ ಬಂದಾಳ ಜಂಪರ್ ಇಲ್ದ ಜಂಪ್ಗೆ ಅಂತ. ಏನದು ಜಂಪ್ಗೆ ಅಂತ? ಏ, ಅದೇನ ಆಕಿ ಉತ್ತರ ಕೊಡು ಮೊದ್ಲು, ಆಮೇಲೆ ಹೇಳೋದು ಕೇಳುವಂತೆ ಅಂತ ಉತ್ತರನ. ನೋಡವ್ವ, ನಾ ಕರೆ ಹೇಳಕತ್ತೀನಿ, ಬೇಕಂತ ಮಾಡಿಲ್ಲ, ನಂಗ ತಿಪ್ಪೆನಿಸು ಹಾಕಿನಿ, ತಪ್ಪೇನೈತಿ? ಹೌದಾ? ನಿನಗ ನನ್ನ ಮನಿದು ಹಿತ್ಲ ತಿಪ್ಪಿ ಕಣ್ಣ ಕಾಣುತ್ತ ನಿನಗ? ಬಾ, ನಿನಗ ಮರ್ಯದಿಂದ ನಿನ್ನ ಕಸ ಓಟು ಆರ್ಸಿ ತಗಂಡ್ ತಗೊಂಬಂದ್ ನಿಮ್ಮ ಮನ್ಯಾಗ ಇಟ್ಕಂಡಿ ಇವತ್ ನೀನು ಬಿಡ್ತೀನಿ. ಇಲ್ಲ ಅಂದ್ರ ಮತ್ ನೀನ್ ತೂರ್ಯಾಡಿ ತೂರ್ಯಾಡಿ ಹೊಡಿಲಿಲ್ಲ ನನ್ನ ಹೆಸರು ರೇಣವ್ನ ಅಲ್ಲ. ನಡಿ ನಡಿ ಮೊದ್ಲರಿ. ಅಕ್ಕ, ಏನಿದು? ಬಂದ ದಿನಾನ ಕಸ ಎತ್ತಬೇಕನ್ನ ನಾನು? ಆ ಮಳ್ಳಿ, ಅಲ್ಲಲ್ಲಲ್ಲಲ್ಲಲ್ಲ, ಮಳ್ಳಿ, ಏಟ್ ಮಳ್ಳಿ ನಡಗಾಡ್ತೀಯ? ಬಂದ ದಿನ ನೋ ಕಸ ಎತ್ತಬೇಕನು ಅಂತ ನಿನಗೆ ಯಾರು ಹೇಳಿದ್ರೆ? ಕಸದ ಗಾಡಿ ಬಿಟ್ಟು, ಊರಾಗಿರೋ ತಿಪ್ಪಿ ಬಿಟ್ಟು ನಾನು ಮನೆ ಮುಂದೆ ಕಸ ಹಾಕಕ? ಅಕ್ಕ, ಸುಮವ್ವ, ಆ ಪಾಪ ಆಕಿ ಗೊತ್ತಾಗುದಿಲ್ಲ. ಇಬ್ರು ಹೋಗಿ ಆಕಿ ಮನಿ ಮುಂದಲ್ದೆಲ್ಲ ಚಂದ ಕಸ ಹಾಕ್ಕೊಂಬಂದ್ಬಿಡ್ರವ. ಹೋರಿ ಹೋರಿ. ಅತ್ತಿಯಾರ, ನಾನ್ರಿ, ನಾನ್ ಯಾಕ್ ಹೋಗ್ಲಿ? ಆಕಿ ನನ್ ತಂಗಿ ಅಲ್ಲಲ್ಲ, ನಿನ್ ತಂಗಿ. ಮತ್ತ ಅಲ್ಲೋಗಿ ಇನ್ನೊಂದು ಒಂದ್ ಮಾಡಕ್ ಹೋಗಿ ಇನ್ನೊಂದ್ ಮಾಡ್ಕೊಂಡ್ಲ ಅಂದ್ರ ಅದು ವಜ್ಜೆ ನನಗ ಅಲ್ಲ ಯವ್ವ. ಅದಕ್ಕ ಹೋಗು, ಕರ್ಕೊಂಡು ಹೋಗ್, ಶಾಣಕ್ಕಿದ್ದಿ. ಅಯ್ಯೋ ಅತ್ತಿಯಾರ, ಹೊಕ್ಕಿಯನು ಒಂದೇನ್ರ ಒಳಗಟ್ಟಿಗೆ ತಗೊಳ್ಳೆ, ಹೋಗ್ ಬಡ ಬಡ. ನಡಿ ರೇಣವಕ್ಕ, ನಾನು ಆಕಿ ಬಂದು ಎತ್ತುತ್ತೀವಿ ನಡಿ. ಕಸ ಎತ್ತಕ್ಕ ಬರಿಗಾಲ್ ಬರ್ತೀರಲ್ಲವ? ಒಂದು ಪ್ಲಾಸ್ಟಿಕ್ಕಿನ್ ಚೀಲ ತಗರಿ, ಒಂದು ಕಸಬರ್ಗಿ ತಗರಿ, ಒಂದು ಕಸ ತುಂಬ ತಗರಿ. ಯಾಕಂದ್ರ ನೀವೆಲ್ಲ ಹರಿವ್ಯಾಡಿ ಬಂದಿರಲ್ಲ, ಊರಾಗಿರ ನಾಯಿ ಪಾಯಿ ಎಲ್ಲ ಹಸಿ ಕಸನ ಹಾಕಿ ಹೋಗಿದ್ದಕ್ಕ ಇಡೀ ನನ್ನ ಅಂಗಳನ ಹರಡೋಗ್ಯಾವು. ಅದನ್ನ ಯಾವನಂತಾನವ ಕಸಾನ? ಆ, ಆ, ಇದು ಮೋಸ, ಇದು ಮೋಸ. ನಾನ್ ಹಾಕಿದ್ದು ಒಂದ್ ನಾಲ್ಕು ಹಾಳಿ, ಅದಕ್ಕೆ ಹೆಂಗ ಅಷ್ಟಕ್ಕೊಂದ್ ಎಲ್ಲ ಆಗ್ಬಿಡ್ತ? ನಾವು ಕಸಬರ್ಗೆಲ್ಲ ತರಲ್ಲ, ನಮ್ ಕಸ ನಮ್ಗೆ ಗೊತ್ತಾಗಿದ್ದಾಳ, ಆರ್ಸೆ ಬರ್ತೀನಿ. ಹೌದಾ? ಬಾ, ತೋರಿಸ್ತೀನಿ ನಿನಗ. ಏ ಸುಮಾ, ಯಾಕೆ ಸುಮ್ಮನೆ ಕೆತ್ತ ಜಗಳ ಮಾಡ್ತೀಯ? ಬಡ ಬಡ ಹೋಗಿ ಆರ್ಸ್ಕೊಟ್ಟು ಬಾ. ಆಕೆ ಹೆಂಗೆ ಹಂಗೆ ಕೇಳು, ಇಲ್ಲ ಅಂದ್ರೆ ನೋಡಕ್ ಮನುಷ್ಯಳಾಗಿರೋದಿಲ್ಲ. ಇದೇನು ಕರ್ಮರಿ ಅತ್ತಿಯಾರ? ಏ ನಡಿ ಮೋನಿಕಾ, ನೀ ಮುಂದಕ್ಕೆ ನಡಿ, ನಾ ಕಸಬರ್ಗಿ ತಗೊಂಡ್ ಬರ್ತೀನಿ. ಅಲ್ಲಿ ಏನೇನಾಗೈತೆ ನೋಡೋಗು, ಶಾಣಕ್ಕಿದಿ. ಕಸನ ಕಸದ ಕಟ್ಟೆಗೆ ಹಾಕಾಕ್ಬಿಟ್ಟು ತಿಪ್ಪಾಗಿ ಯಾವ ನಿನಗೆ ಹೇಳಿದ್ದ ಹಾಕ್ಬಾ ಅಂತಂದು ನೋಡಿಗ ನಾ ಸಮೇತ ಕಸ ಬಳಿಕಾದೆ ನಿನ್ ಜೊತೆಗೆ ಸೇರಿ. ನಡಿ ನಡಿ. ಅಯ್ಯೋ, ನನಗೇನ್ ಗೊತ್ತಿತ್ತಗ್ಗ. ಬಾರವಾ ಬಾ. ಕಣ್ಣಿ ಚಸ್ಮಾ ಹಾಕೊಂಡು ಚಂದಾಗ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕ್ಕೊಂಡು ಪ್ಯಾಟರ್ನ್ ರಂಗ ಅಷ್ಟ ಬರಕ್ ಬಲ್ರಿ. ಕಸನ ಹೆಂಗ್ ಹಾಕ್ಬೇಕಂತ ಗೊತ್ತಿಲ್ಲ ನಿಮಗ? ನಮ್ಮ ಹಳ್ಳಿ ನೋಡ್ ಕಲೀರಿ. ಏನ ಊರ್ ಹೊರಗ ನಾವೆಲ್ಲಾರು ಗೊಬ್ಬರ ಸಗಣಿ ಹಾಕಿ ತಿಪ್ಪಿ ಮಾಡೀವಿ. ಆ ತಿಪ್ಪಿದು ಗೊಬ್ಬರ ತಗೊಂಡೋಗಿ ಹೊಲಕ್ ಹಾಕಿದ್ರ ನಮಗ ಎಷ್ಟ್ ಚಂದ ಬೆಳೆ ಬರ್ತೈತಿ. ಅದಕ್ಕಂತೇಳಿ ನಾವು ಊರಾಗ ಯಾರು ಕಸ ಹಾಕ್ಲಾರ್ದ ಎಷ್ಟು ಸ್ವಚ್ಛ ಇಟ್ಕೊಂಡಿವಿ ಹಳ್ಳಿಯರಾದ್ರೂನು. ನೀವು ಪ್ಯಾಟಿಯಿಂದ ಬಂದಿರೋದು, ಪಾತ್ರೆಗಿತ್ರ್ಯಾರು, ಇಂಥವ್ ಮಾಡಕ್ ಬರ್ತೀರ ನೀವು ಹಳ್ಳಿಯಿಂದ, ಪ್ಯಾಟಿಯಿಂದ ಹಳ್ಳಿಗೆ ಬಂದು. ಎಲ್ಲಾ ಕಸ ಗಿಸ ಗುಡ್ಸಿ, ಎಲ್ಲ ತೊಳೆದು ಸಾರಿಸಿ, ನಮ್ ರೇಣಕ್ಕ ತನ್ನ ಅಂಗಳನೆಲ್ಲ ಸ್ವಚ್ಛ ಮಾಡಿಸ್ಕೊಂಡು ಆದ್ಮೇಲೆ ಆತಲ್ಲವ ರೇಣಕ್ಕ, ನೀನು ಆರಾಮಾಗಿರ್ಬೆ. ಇಷ್ಟ್ ರಾವಾದೆ ಅಂದ್ರ, ಇಷ್ಟು ನೀ ಟೆನ್ಷನ್ ಮಾಡ್ಕೊಂಡು ನಿಂತೆ ಅಂದ್ರ ನಮ್ಮೂರಾಗ ಉಳಗಾಲಿಲ್ಲ ಯವ್ವ. ಈಗೇನು ನೋಡು, ನೀನು ಕಡ್ಡಿ ಸಮೇತ ಚಂದಾಗಿ ಎತ್ತಿಟ್ಟು ಎಲ್ಲ ಮಾಡ್ಯಾಳ. ಇಡೀ ನಿನ್ನ ಅಂಗಳನೆಲ್ಲ ತೊಳೆದು ಗುಡಿಸಿ ರಂಗೋಲಿನೂ ಹಾಕ್ಯಾರ. ಇನ್ನೇನವ, ಇನ್ನೇನ್ ಹೇಳು? ಆಹಾ, ಇಷ್ಟು ಹೆದರಿಕೆ ಈ ರೇಣವನ್ ಮ್ಯಾಗಿರ್ಲಿ. ಈ ರೇಣವಂತಲ್ಲ, ನಾವು ಇಡೀ ಊರನರ ಎಲ್ಲರೂ ಸೇರಿ ಸ್ವಚ್ಛ ಭಾರತ ಅಭಿಯಾನ ನಾವು ಮಾಡಕತ್ರ ನಮ್ಮ ಮನೆ ಮುಂದೆ ತಂದು ಕಸ ಹಾಕ್ತಾಳ ಈಕಿ ಪ್ಯಾಟಿ ಮಳ್ಳಿ. ಆಹಾ. ನಾನ್ ಕೇಳಿದ್ದೆ, ಪ್ಯಾಟ್ಯಾಗಿರೋರು ಬಹಳ ನಾಜೂಕ್ ಮಂದಿ, ಓದಿರೋರು ನಾಲ್ಕು ಅಕ್ಷರ, ಅವ್ರ ಮನಿ ಮುಂದ ಸ್ವಚ್ಛ ಇಟ್ಕೊಳೋದಲ್ದ ಇಡೀ ಓಣಿ ಇಡೀ ಊರ್ನ ಸ್ವಚ್ಛ ಇಟ್ಕೊಂತಾರ ಅಂತ ಹೇಳಿ. ಇದ್ಯಾವ್ದ ಇದು ಕಲ್ತ್ರನು ಕಲಿಲಾರ್ದ ಮೂಳ?
ಅತ್ತಿಯರ. ಆತಾತು, ಏನಾತ, ಸಣ್ಣ ಹುಡುಗಿ ಆಗಿದ್ದಾತ. ಈಗೇನವ ನಿಂದೆಲ್ಲ ಗುಡ್ಸ್ಯಾಳಲ್ಲ, ಆ ಇನ್ನೊಮ್ಮೆ ನಿನ್ ತಂಟಿಗೆ ಹೋಗ್ಬೇಡ ಅಂತ ಹೇಳ್ತೀನಿ. ಆ ಆಕಿ ನಮ್ಮೂರಾಗ ಇರಷ್ಟು ದಿನನೂ ನಿನ್ನ ಕಣ್ಣಿಗೆ ಬಿಡುದಿಲ್ಲ. ಹಾ, ಈಗ ಹೊಕ್ಕಿವ ಯವ್ವ, ಹೋಗಿ ಬರ್ತೀವಿ. ಹಾ, ಈ ಸರಿ ನಾ ಹೇಳ್ದಂಗೆ ಕೇಳಿರಂತ ಬಿಟ್ಟಿನಿ. ಇನ್ನೊಂದ್ ಸರಿ ಏನಾರ ನನ್ನ ಸುದ್ದಿಗೆ ಏನ್ ಬರ್ಬೇಕಲ್ಲ ಈಕಿ ಡಿಂಗ್ರ ಬಿಲ್ಲಿ, ಆ ನೋಡುವಂತ್ರೆ ಅಂತ ರೇಣ ಒಂದ್ ಇನ್ನೊಂದ್ ಅವತಾರ. ನಡ್ರಿ ನಡ್ರಿ, ಸಾಕು. <laughs> ಯಕ್ಕ, ಎಲ್ಲೋಡೆ ಓಡೋದೋಡ ಓಡ ಓಡದ ಮುರಿ ಮಂದಿ. ಹಾ, ಓಡ್ದ ಓಡ್ದ ಇನ್ನೇನ್ ಮಾಡ್ತಾರೆ ನೋಡು. ಎಲ್ಲ ಹೆಂಗ ನಾನು ಸ್ವಚ್ಛ ಮಾಡಿಸ್ಕೊಂಡೆ. ಬಂದ್ಬಿಟ್ಲ ಹಂಗ ಮುಂಜಾನೆ ಎದ್ದು. ಆಹಾಹಾಹಾ.